Agni, forever on fire.
ಇನ್ನು ದರ್ಶನ್ ಹಾಗೂ ಪವಿತ್ರ ಮೊಬೈಲ್ನಲ್ಲಿದೆಯಾ ಮತ್ತಷ್ಟು ಸಾಕ್ಷ್ಯ? ಎ ಒನ್ ಹಾಗೂ ಎ ಟು ಇಬ್ಬರ ಐಫೋನ್ ಇನ್ನೂ ಕೂಡ ರಿಟ್ರೀವ್ ಆಗಿಲ್ಲ. ಸದ್ಯ ಲಿಖಿತ ಸಾಕ್ಷ್ಯಗಳನ್ನ ಮಾತ್ರ ಖಾಕಿ ಸಲ್ಲಿಕೆ ಮಾಡಿದೆ. ಚಾರ್ಜ್ ಶೀಟ್ನಲ್ಲಿ ಒಂದಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಅಂಶಗಳು ಉಲ್ಲೇಖ ಆಗಿದ್ದಾವೆ. ಇನ್ನೂ ಕೆಲ ವರದಿಗಳು ಬಾಕಿ ಇರೋದ್ರಿಂದ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿಲ್ಲ. ಈಗ ಸೋಮವಾರ ಡಿಜಿಟಲ್ ಎವಿಡೆನ್ಸ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ ಪೊಲೀಸರು. ಎ ಒನ್ ಹಾಗೂ ಎ ಟು ಇಬ್ಬರ ಐಫೋನ್ ಕೂಡ ಇನ್ನೂ ರಿಟ್ರೀವ್ ಆಗಿಲ್ಲ. pavitra gowda ಹಾಗೂ ದರ್ಶನ್ ಮೊಬೈಲ್ ರಿಟ್ರೀವ್ ಆಗಿಲ್ಲ. ಹೀಗಾಗಿ ಪೊಲೀಸರು ಸದ್ಯ ದರ್ಶನ್ ಹಾಗೂ ಪವಿತ್ರ ಮೊಬೈಲ್ ಅನ್ನ ಗುಜರಾತ್ಗೆ ಕಳಿಸುವಂತ ಸಾಧ್ಯತೆ ಕೂಡ ಇದೆ. ಸೋಮವಾರ ಇದಕ್ಕೆ ಸಂಬಂಧಪಟ್ಟಂತೆ ಡಿಜಿಟಲ್ ಎವಿಡೆನ್ಸ್ ಎಲ್ಲವನ್ನು ಕೂಡ ಸಲ್ಲಿಕೆ ಮಾಡಬೇಕಾಗುತ್ತೆ. ಸಲ್ಲಿಕೆ ಮಾಡಬೇಕು ಅಂದ್ರೆ ಮೊಬೈಲ್ ರಿಟ್ರೀವ್ ಆಗಬೇಕಾಗಿದೆ. ಐಫೋನ್ ರಿಟ್ರೀವ್ ಇನ್ನೂ ಕೂಡ ಆಗಿಲ್ಲ. ಹೈದರಾಬಾದ್ಗೆ ಕಳುಹಿಸಿಕೊಟ್ರು ಕೂಡ ಆಗಿಲ್ಲ. ಅಲ್ಲಿ ಗುಜರಾತ್ಗೆ ಕಳುಹಿಸಿಕೊಟ್ಟು ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟು ಅಲ್ಲಿಂದ ಇದರ ವರದಿಯನ್ನ ಪಡ್ಕೊಳ್ಬೇಕು ಅಂತ ಪೊಲೀಸರು ಕಾಯ್ತಿದ್ದಾರೆ. ಹೀಗಾಗಿ ಪೊಲೀಸರು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಇಬ್ಬರ ಮೊಬೈಲ್ನಲ್ಲೂ ಕೂಡ ಮತ್ತಷ್ಟು ಸಾಕ್ಷ್ಯಗಳು ಲಭ್ಯವಾಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂದ್ರೆ ಐಫೋನ್ನಲ್ಲಿ ಈ ರಿಟ್ರೀವ್ ಮಾಡಬೇಕು ಅಂದ್ರೆ ಸಾಕಷ್ಟು ಸಮಯ ಬೇಕಾಗುತ್ತೆ, ಜೊತೆಗೆ ಐಫೋನ್ ಕಂಪನಿಯಿಂದ ಪರ್ಮಿಷನ್ ಬೇಕಾಗುತ್ತೆ, ಮತ್ತೆ ಹಣ ಕೂಡ ಖರ್ಚಾಗುತ್ತೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಪ್ರಯತ್ನ ಪಟ್ಟರು A one Pavithra Gowda, A two Darshan ಇಬ್ಬರ ಮೊಬೈಲ್ ಕೂಡ ಇನ್ನೂ ರಿಟ್ರೀವ್ ಆಗಿಲ್ಲ. ಈ ಮೊಬೈಲ್ಗಳು ರಿಟ್ರೀವ್ ಆದ ಬಳಿಕ ಇದರಿಂದ ಅನೇಕ ಮಾಹಿತಿಗಳು ಸಿಗಬಹುದು ಅನ್ನುವಂಥ ಸಾಧ್ಯತೆ, ನಿರೀಕ್ಷೆ ಕೂಡ ಇದೆ. ಹೀಗಾಗಿನೇ ಎರಡೂ ಮೊಬೈಲ್ಗಳನ್ನ ರಿಟ್ರೀವ್ ಮಾಡೋದಕ್ಕೆ ಅಂತ ಪೊಲೀಸರು ನಿರ್ಧಾರ ಮಾಡಿಕೊಂಡಿದ್ದಾರೆ. ಜೊತೆಗೆ ಮೊಬೈಲನ್ನ ಗುಜರಾತ್ಗೆ, ಗುಜರಾತ್ನಲ್ಲಿರುವಂಥ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟು ಅಲ್ಲಿಂದ ರಿಪೋರ್ಟ್ ಪಡ್ಕೊಳ್ಬೇಕು ಅಂತ ಕೂಡ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರಂತೆ. ಅಲ್ಲಾದ್ರೂ ಮೊಬೈಲ್ ರಿಟ್ರೀವ್ ಆಗಿ ಈ ವರದಿ ಸಿಕ್ಬಿಡ್ತು ಅಂತ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಎವಿಡೆನ್ಸ್ಗಳು ಕೂಡ ಸಿಕ್ಕಂತಾಗುತ್ತೆ. ಒಟ್ಟು ಎಂಟು ವರದಿಗಳು ಬಾಕಿ ಇದ್ದಾವೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಆ ಎಲ್ಲ ವರದಿಗಳು ಕೂಡ ಸಿಕ್ಕಂತಾಗುತ್ತೆ. ಅದಾದ ಬಳಿಕ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡ್ತಾರೆ ತನಿಖಾ ತಂಡ.